ಹೆಣ್ಮಕ್ಳಿಗೆ ಯಾಕೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ?
ತುಂಬ ಸಮಸ್ಯೆಗಳಾಗುತ್ತೆ ಮುಂಬರುವ ದಿನಗಳಲ್ಲಿ. ಟೀನೇಜ್ ಹೋದ್ಮೇಲೆ ಅದು PCOD, PCOS ಆಗಿ ಕನ್ವರ್ಟ್ ಆಗುತ್ತೆ.
ಋತುಮತಿ ಆದ್ಲೂ ಪೀರಿಯಡ್ಸ್ ಸರಿಯಾಗಿ ಆಗ್ತಿಲ್ಲ, ಇದಕ್ಕೆ ಎಲ್ಲರೂ ಜಂಕ್ ಫುಡ್ಸ್ ಕಾರಣ ಆಗಿರುತ್ತಾ?
ಖಂಡಿತ ಜಂಕ್ ಫುಡ್ ಇದಕ್ಕೆ ಕಾರಣ. ಸಮಸ್ಯೆ ಬಂದಾಗ ನಾವು ಒದ್ದಾಡೋದಕ್ಕಿಂತ ಸಮಸ್ಯೆ ಬರಲಾರ್ದ ಹಾಗೆ ನೋಡ್ಕೊಳ್ಳೋದು ಅದು ಉತ್ತಮವಾದದ್ದು, ಅದು ಜಾಣತನ ಅಂತ ಹೇಳಿ.
ಪೀರಿಯಡ್ಸ್ ಆಗಿಲ್ಲ ಅಂದ್ರೆ ಮೊದಲು ಮೆಡಿಕಲ್ ಶಾಪ್ಸ್ಗೆ ಹೋಗ್ತಾರೆ, ಪೀರಿಯಡ್ಸ್ ಆಗುವಂಥ ಟ್ಯಾಬ್ಲೆಟ್ಸ್ ಕೊಡಿ ಅಂತ ತೆಗೆದುಕೊಳ್ತಾರೆ.
ಅದು ಡೈರೆಕ್ಟ್ ಹೋಗಿ ತಗೊಳ್ಬಾರ್ದು. ಸೊ ಯಾವುದಕ್ಕೆ ನಾನು ಮೊಬೈಲ್ ಇಟ್ಕೊಂಡಿದ್ದೀನಿ ಅನ್ನೋ ಉದ್ದೇಶನೇ ನಾವು ಮರ್ತು ಬಿಟ್ಟಿದ್ದೀವಿ. ಅಂದರೆ ಅಷ್ಟು ಇಂಟ್ರೆಸ್ಟಿಂಗ್, ಅಷ್ಟು ಅಟ್ರಾಕ್ಟಿವ್ ಈ ಮೊಬೈಲಲ್ಲಿದೆ. ಪ್ರತಿಯೊಂದು ಬ್ಲೇಮು ಫೈನಲ್ ಯಾರಿಗೆ ಬರೋದು? ಹೆಣ್ಣಿಗೆ ಬರೋದು.
ಹೌದು, ನ್ಯಾಚುರಲ್ ಆಗಿ ಗರ್ಭ ಧರಿಸ್ಬೇಕು ಅಂತ ಸಾಕಷ್ಟು ಹೆಣ್ಮಕ್ಳು ಆಸೆಯನ್ನ ಪಡ್ತಾರೆ, ತಾಯ್ತನ ಸುಖವನ್ನು ಅನುಭವಿಸ್ಬೇಕು ಅಂತಾರೆ. ಆದ್ರೆ ಆಗೋದಿಲ್ಲ ಅದು. ಇದಕ್ಕೆ ಹೆಣ್ಣು ಕಾರಣನ ಅಥವಾ ಗಂಡು ಕಾರಣ ಆಗಿರ್ತಾರ?
ಐಡಿಯಲ್ ವೇಟು, ಐಡಿಯಲ್ ಹೈಟು. ಒಂದು ಮದುವೆ ಆಗಿ 1 ಅಥವಾ 2 ವರ್ಷ ನೀವು ಕಾಯಬೇಕು.
ಓಕೆ,
ಪಿರಿಯಡಾಗಿ 2ನೇ ದಿವಸದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಮೊಟ್ಟೆ ಉತ್ಪತ್ತಿ ಆಗುತ್ತೆ. ಗಂಡು ಮಕ್ಕಳ ಹತ್ರ ಸ್ಪರ್ಮೇ ಇಲ್ಲ ಅಂದರೆ ಮಕ್ಕಳು ಎಲ್ಲಿಂದ ಆಗ್ತಾರೆ?
ಖಂಡಿತ ಎಷ್ಟೋ ಜನರ ಮೈಂಡಲ್ಲಿ ಇದ್ದೇ ಇರುತ್ತೆ, ಹೆಣ್ಮಕ್ಳಿಗೆ ಈ ವೈಟ್ ಬ್ಲೀಡಿಂಗ್ ಅನ್ನೋದೇನಿರುತ್ತೆ ತುಂಬಾ ಆಗ್ತಾ ಇರುತ್ತೆ. ಏನಾದ್ರೂ ಸಮಸ್ಯೆ ಆಗ್ಬೋದಾ ಹೆಣ್ಮಗುಗೆ?
ಇನ್ಫೆಕ್ಷನ್ ಇರುತ್ತೆ, ಖಂಡಿತ ಇನ್ಫೆಕ್ಷನ್ ಇರುತ್ತೆ.
ಓಕೆ, IVF ಅಂದ್ರೆ ಏನು?
ಮಕ್ಕಳು ಆಗಿಲ್ಲ ಅಂತಂದರೆ ಕೊನೆಗೆ ಹೋಗೋದು IVF.